ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿ ವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ. ಇದು ನಮ್ಮ ಹಾಡು, ಇದು ನಮ್ಮ ಭಾಷೆ, ಇದಕ್ಕೆ ನಮ್ಮದೇ ಸಂಗೀತ, ನಿಮ್ಮ ವಾದ್ಯ. ನನಗೆ ಈ ಅನುಭವಗಳು ನನ್ನನ್ನು ಈ ರೀತಿಯಾಗಿ ನನ್ನನ್ನು ಶ್ರೀಮಂತಗೊಳಿಸಿವೆ. ನನಗೆ ನನ್ನ ಅನುಭವ ಶ್ರೀಮಂತವಾಗಿದೆ.
ಕೆನಡಾದಲ್ಲೂ ಕಲ್ಬಾಗ್ ಬಂತು.
ನನಗೆ ಪ್ರಥಮ ಅನುಭವ ಅದು, ಒಂದು ಯಾವುದೋ ಒಂದು ಸಿನಿಮಾಕ್ಕೆ ಮ್ಯೂಸಿಕ್ ಮಾಡುವ ಒಂದು ಪ್ರಥಮ ಅನುಭವ ಅದು. ಬಹುಶಃ ನಾನು ಇಲ್ಲಿದ್ರೆ ನನಗೆ ಅದು ಸಿಗ್ತಾ ಇತ್ತೋ ಇಲ್ಲ.
ಆಗ್ತಾ ಇರಲಿಲ್ಲ.
ಅದೇ ರೀತಿ ಯಕ್ಷಗಾನ ನಾನು ಇಲ್ಲಿದ್ರೆ ಮಾಡ್ತಾ ಇದ್ನೋ ಇಲ್ವೋ, ಅಲ್ಲಿ ಹೋಗಿ ಮಾಡಿದೆ.
ಹೌದು.
ಸಂಗೀತವನ್ನೇ ನಾನು ಇಲ್ಲಿದ್ದುಕೊಂಡು ನಾನು ಅದನ್ನು ಮಾಡ್ತಾ ಇದ್ನೋ ಇಲ್ವೋ. ನಾನು ಮೊದಲೇ ಹೇಳ್ದಾಗೆ ನನ್ನ ಪ್ರೊಫೆಷನ್ ಪೂರ್ತಿ ಕಬಳಿಸಿತ್ತು. ನಾನು ತಾಯಿ ತೀರ್ಕೊಳ್ಳುವ ಮುಂಚಿನ ದಿನ ಯಕ್ಷಗಾನ ಇತ್ತು. ನಾನು ಈ ಕಡೆ ಬರಬೇಕಾಯ್ತು, ನಮ್ಮ ಯಕ್ಷಗಾನ ಬಿಟ್ಟು. ಆವತ್ತಿನ ಮರುದಿನ ಪ್ರದರ್ಶನ ಇತ್ತು, ನಾನು ಪ್ರದರ್ಶನ ಬಿಟ್ಟು ಈ ಕಡೆ ಬಂದು ಆವತ್ತಿನ ನಾನು ಯಕ್ಷಗಾನ ಮಾಡಿಲ್ಲ.
ಅಲ್ಲಿಂದ ಮುಂದೆ ಏನಾಯಿತು?
ಮುಂದೆ ನಡೀತಾ ಇದೆ.
ಹ್ಞೂ
ನಾನು ನನ್ನ ಗುರುಗಳು ಹೇಳಿದ್ರು, ನೀನು ಸಂಗೀತ ಪಾಠ ಮಾಡೋದು. ನಾನು ಆವಾಗ ತಬಲ ಕಲಿಸ್ತಾ ಇದ್ದೆ.
ಹ್ಞೂ
ಅಫ್ಕೋರ್ಸ್ ನನ್ನ ಗುರುಗಳ ಅನುಮತಿಯ ಹೊರತಾಗಿ ನಾನು ಸಂಗೀತ ಪಾಠ ಮಾಡ್ತಾ ಇರಲಿಲ್ಲ. ನಾನು ತಬಲ ಕಲಿಸಿದ್ದು ಹಾಗೆ ಅಲ್ಲಿ ನನಗೆ ಹೋದ್ಮೇಲೆ ನಾನು ನನ್ನ ಸಾಂಗೀತಿಕವಾಗಿ ಹಾಗೂ ನನ್ನ ವೈಯಕ್ತಿಕವಾಗಿ ಕೆನಡಾದ ಬಳಗ ಬಹಳಷ್ಟು ನನ್ನನ್ನು ಪ್ರೋತ್ಸಾಹಿಸಿದೆ. ಕನ್ನಡದವರು, ನಮ್ಮವರು ಹಾಗೂ ನಮ್ಮ ಭಾರತೀಯರು ಅಲ್ಲಿ ನಮಗೆಲ್ಲರಿಗೂ ಆದರ್ಶವಾಗಿ ಮಾರ್ಗದರ್ಶಕರಾಗಿ ಕೆಲವಷ್ಟು ಹಿರಿಯರಿದ್ದಾರೆ.
ಹ್ಞೂ
ಒಂದು ಡಾಕ್ಟರ್ ಪರಂಭಟ್ರು ಅಥವಾ ಅವರ ಪತ್ನಿ ಶಾರದಕ್ಕ ಅವರು, ಹಾಗೆ ನನ್ನ ಸ್ನೇಹಿತರು, ನಮ್ಮ ಸ್ನೇಹಿತರ ಬಳಗ ಭಾಳಷ್ಟು ಜನ ಇದ್ದಾರೆ. ವಿಷ್ಣು ಅಥವಾ ನಾಗಭೂಷಣ ಮಧ್ಯಾಸ ಅಥವಾ ಉದಯ್ ಶಾಸ್ತ್ರಿ, ಹೀಗೆ ನಮಗಾಗಿ ಅಲ್ಲಿ ಯಕ್ಷಗಾನ ಕಂಡುಕೊಂಡ್ವಿ ನಾವು ನಮ್ಮನ್ನೇ ನಾವು.
ಓಹೋ.
ಈಗ ನಾನು ಈಗ ಮೊದಲು ಹೇಳಿದ ಯಕ್ಷಗಾನ ಅಲ್ಲಿ ಹೋಗಿ ನಾವು ಒಂದಿನ ಹೀಗೆ ನಮ್ಮ ಯಾರ್ದು ನಮ್ಮ ಫ್ರೆಂಡ್ಸ್ ಮನೆಗೆ ಯಾರು ಊಟಕ್ಕೆ ಹೋದಾಗ ಸುಮಾರು ಮಟ್ಟಿಗೆ ಯಕ್ಷಗಾನ ಕಲ್ತವ್ರು ಒಬ್ಬರು ಬಂದಿದ್ದರು, ನವೀನ್ ಹೆಗ್ಡೆ ಅಂತೇಳಿ. ಅವರು ನಾವು ಕಾಲೇಜಿನಲ್ಲೆಲ್ಲ ಯಕ್ಷಗಾನ ಪಾಠ ಮಾಡ್ತಾಯಿದ್ರು. ಮತ್ತು ಒಬ್ಬರು ರಾಘು ಅಂತ ಹೇಳಿದ್ರು, ನಾನು ಚಂಟೆಗೆಲ್ಲ ಕಲ್ತಿದ್ದೆ ಅಂದರು. ಹಾಂ, ನಾನು ಮೊದಲೇ ಕಲ್ತಿದ್ದೆ ಅಂದೆ ನಾನು.
ಅರೆ ಹಾಂ
ಆವಾಗ ನಮ್ಮ ಹತ್ರ ಏನೂ ಇಲ್ಲ, ಅಲ್ಲಿ ಊಟದ ಪ್ಲೇಟೇ, ಅದರಲ್ಲೇ ಬಡದೆ ಅಂತ ಮಾಡೋದು ಶುರು ಮಾಡಿದ್ವಿ. ಬಟ್ ಇದು ಹೀಗೆ ಬಿಡಬಾರ್ದು ಅಂತ ನಾವು ಮೂರು ಜನ ಹೋಗಿ ಮತ್ತೆ ನಮ್ಮ ಸಾಹಿತ್ಯನ ಸೇರಿಸ್ಕೊಂಡು ಶ್ರೀಕಾಂತ್ ಅವರು ಇವರೆಲ್ಲ ಯಕ್ಷಮಿತ್ರ ಟೊರಾಂಟೋ ಒಂದು ಬಳಗ ಹುಟ್ಕೊಂಡಿತ್ತು.
ಹಾಂ.
ಅದು ಈಗಲೂ ಸಕ್ರಿಯವಾಗಿದೆ.
ಎಲ್ಲಿ? ಇಲ್ಲಿ ನಮ್ಮ ದೇವ್ರದೇ?
ಎಲ್ಲ ನಮ್ಮವರೇ, ಇಲ್ಲಿ ಅವರೇ, ಕರ್ನಾಟಕದವರೇ.
ಹಾಂ ಹಾಂ ಹ್ಞೂ
ಬಡಗತಿಟ್ಟನ ಮೇಳ ನಮ್ಮದು ಅಲ್ಲಿ. ಅಫ್ಕೋರ್ಸ್ ಅಲ್ಲಿ ದಕ್ಷಿಣ ಕನ್ನಡದವರು ಇದ್ದಾರೆ, ಆದರೆ ಅವರು ನಮ್ಮ ಬಳಗಕ್ಕೆ ಬಂದು ಬಡಗನ್ನೇ ಇದು ಮಾಡ್ತಾ ಇದ್ದಾರೆ.
ಹಾಂ. ಬಡಗನ್ನೇ. ಹಾಂ ಹಾಂ
ಅವ್ರು ಎಲ್ಲ ಒಂದು ಒಟ್ಟಿಗೆ ಯಕ್ಷಗಾನ. ಹಾಗಾಗಿ ನಾವು ಫಸ್ಟ್ ಆಟ ನಮ್ಮ ಶಮಂತಕೋಪಾಖ್ಯಾನ.
ಹಾಂ
ಹಾಗೆ ಆಗ ನನಗೆ ಅಲ್ಲಿ ಭಾಗವತಿಗೆ ಮಾಡೋರು ಯಾರಿಲ್ಲ, ನಾನು ಹಾಡು ಕಲಿತಾ ಇದ್ದವ.
ಹಾಂ
ಹಾಂ, ವಿನಾಯಕ ನೀನೇ ಭಾಗವತಿಗೆ ಮಾಡು ಅಂತ ಹೇಳಿದ್ರು. ಚಂಡೆ ತಗೊಂಡ್ರು ಒಬ್ಬರ ಮದ್ದಳೆಯನ್ನು ನಾನು ತಬಲ ಕಲಿಸ್ತಾ ಇದ್ದೆ ಅಂತ ಹೇಳಿದ್ನಲ್ಲ,
ಹಾಂ
ಆ ತಬಲಾ ಹುಡುಗ ತುಂಬ ಚೆನ್ನಾಗಿದ್ದ ಅವನು ಹುಡುಗ, ಅವನು ಶ್ರೀಧರ್ ಅಂತೇಳಿ, ಅವನು ಭಾರಿ ಶಾರ್ಪ್ ಬ್ರಿಲಿಯಂಟ್ ಹುಡುಗ. ಅವನು ತಬಲ ಬೇಗ ಪಿಕಪ್ ಮಾಡ್ತಾಯಿದ್ದ. ಅಫ್ಕೋರ್ಸ್ ಫಸ್ಟ್ 6 ತಿಂಗಳ ಅವನಿಗೂ ಸೌಂಡೇ ಬರಲಿಲ್ಲ ಪಾಪ.
ಹಾಂ
ಆದರೆ ಅವನ ತಂದೆ ತಾಯಿ ಬಿಡಲಿಲ್ಲ, ಇಲ್ಲ ನೀನು ಅವನು ಆವಾಗ 5.5 ವರ್ಷದ ಹುಡುಗ. ಅವನಿಗೆ ಮದ್ದಳೆ ಹಿಡಿದು ಕೂರಿಸಿದ್ವಿ. ಕಡೆ ಮತ್ತೊಂದು ನನ್ನ ಫ್ರೆಂಡ್ ಉದಯ್ ಅಂತೇಳಿ ಅವರಿಗೂ, ಅವನು ಹಾಗೆ ಬಲಕ್ಕೆ ಒಂದು ಎಡಕ್ಕೆ ಎರಡು ಹೀಗೆ ಅದು ಬಿಡತ್ಗೆ ಅವನಿಗೆ ಮತ್ತೆ ಅದು ಗೊತ್ತಿಲ್ಲ. ಹಾಗಾಗಿ ಇದಿಷ್ಟೇ ವ್ಯವಸ್ಥೆ ಸಾಕು ಅಂತೇಳಿ ಅದು ತಾಳ. ಅವನು ಚಂಡೆಯವನು ನಮ್ಮ ರಾಘು ಅಂತೇಳಿ ಒಳ್ಳೆ ಮಿತ್ರ, ಅವನು ತುಂಬ ಚೆನ್ನಾಗಿದ್ದ ಚಂಡೆಯವನು, ಅವನು ಚಂಡೆಗೆ. ಹಾಗೆ ನಾನು ಭಾಗವತಿಗೆ. ಅಲ್ಲಿ ನಮ್ಮ ಯಕ್ಷಮಿತ್ರ ಮೇಳ, ಅಲ್ಲಿಂದ ಮತ್ತೆ ನಾವು ನ್ಯೂಜರ್ಸಿಗೆ ಹೋದ್ವಿ. ಅಲ್ಲಿ ಇಲ್ಲಿ ಅಮೇರಿಕದ ನಮ್ಮ ಬಾರ್ಡರ್ನ ಗಡಿಯಲ್ಲಿ ಏನು ಎಲ್ಲ ಎಷ್ಟೆಲ್ಲ ಸಿಟಿಗಳಿದ್ದಾವೋ ಅಲ್ಲಿ ಎಲ್ಲ ಕಡೆಗೂ ಆಮೇಲೆ ಹೋಗಿದ್ದೇವೆ. ಶಿಕಾಗೋ, ನ್ಯೂಜರ್ಸಿ, ಇದರಲ್ಲಿ ಬಾಸ್ಟನ್ನು, ಬಫೆಲೋ, ಕ್ಲೀವ್ಲ್ಯಾಂಡು, ಆಲ್ಬನಿ, ಇಲ್ಲಿ ಎಲ್ಲ ನಾವು ಯಕ್ಷಗಾನ ಪ್ರದರ್ಶನ. ಪಿಟ್ಸ್ಬರ್ಗ್ ದೊಡ್ಡ ದೇವಸ್ಥಾನ ಇದೆ ಅಲ್ಲಿ, ಇಲ್ಲಿ ಎಲ್ಲ ಕಡೆಗೂ, ಫಿಲಡೆಲ್ಫಿಯಾ, ತುಂಬ ಕಡೆಗೆ ಪ್ರದರ್ಶನ ಮಾಡಿದೆ. ಸುಮಾರು ಒಂದು 50 ಪ್ರದರ್ಶನ ಭಾಗವತಿಗೆ.
ಓ
ಮತ್ತು ಆವಾಗ ಭಾಗವತಿಗೆ ಮತ್ತು ರಾಘು ಅಂತೇಳಿ ಅವರು ಭಾಗವತಿಗೆ ಮಾಡ್ತಾರೆ.
ಹ್ಞೂ
ಅವರು ಭಾಗವತಿಗೆ ಮಾಡುವಾಗ ನಾನು ಮದ್ದಳೆ ಮತ್ತು ಚಂಡೆ ಬಾರಿಸೋದು, ನಾನು ಭಾಗವತಿಗೆ ಮಾಡೋ ಅವರು ಚಂಡೆ.
ಮೊದಲೇ. ಹಾಂ,
ಹೀಗಾಗಿ ಯಕ್ಷಮಿತ್ರ ಸಕ್ರಿಯವಾಗಿ ಈಗಲೂ ನಡ್ಕೊಂಡು ಹೋಗ್ತದೆ. ಇವಾಗಲೂ ಅವರು ವರ್ಷಕ್ಕೊಂದು 4-5 ಆಟ ಮಾಡ್ತಾರೆ. ನಾನು ತಾಯಿ ತೀರ್ಕೊಳ್ಳುವ ಮುಂಚಿನ ದಿನ ಯಕ್ಷಗಾನ ಇತ್ತು, ನಾನು ಈ ಕಡೆ ಬರಬೇಕಾಯಿತು ನಮ್ಮ ಯಕ್ಷಗಾನ ಬಿಟ್ಟು. ಆವತ್ತಿನ ಮರುದಿನ ಪ್ರದರ್ಶನ ಇತ್ತು, ನಾನು ಪ್ರದರ್ಶನ ಬಿಟ್ಟು ಈ ಕಡೆ ಬಂದೆ. ಆವತ್ತಿನದಿಂದ ನಾನು ಯಕ್ಷಗಾನ ಮಾಡಿಲ್ಲ.
ಹೌದಾ?
ಅಂದರೆ ನನಗೆ ಅದು ಮಾಡದೇ ಇದ್ದದಕ್ಕೆ ಬೇಜಾರು ಇದೆ. ಆದರೆ ನಾನು ಆಮೇಲೆ ಅಂದ್ಕೊಂಡೆ, ಅಂದರೆ ಸ್ವಲ್ಪ ನಾನು ಈಗ ಭಾಗವತಿಗೆ ಮಾಡಿದಾಗ ಅದು ಸುಲಭ ಅಲ್ಲ, ನಮಗೆ ಕೂಗಿ ಕೂಗಿ ಒಂದಿಷ್ಟು ದಿನ ಕಡೆ ಕಾಣ್ತಾನೆ ಹೋಗ್ತದೆ.
ಕಂಠ ಎಲ್ಲ
ನಾವು ಈಗ
ಮೊದಲೇ ಬರ್ಸ್ಬೋದಿತ್ತು.
ಮೊದಲೇ ಬಾರಿಸ್ತಾ ಇದ್ದೆ, ಇವಳು ಬಾರಿಸ್ತಾ ಇದ್ದೆ. ಅಂದರೆ ಈಗಲೂ ಆಟದಲ್ಲಿ ಹೋಗಲಿಲ್ಲ.
ಹಾಂ
ಮೊದಲೇ ಚಂಡೆ ನಾನು ಈಗ ಬಾರಿಸ್ತಾ ಇದ್ದೆ. ಇವಳು ಹೇಳ್ತಾಳೆ, ನೀನು ಬಾ ಮಾರಾಯ, ನಮಗೆ ತುಂಬ ಹೆಲ್ಪ್ ಆಗ್ತದೆ ಅಂತ.
ಹ್ಞೂ ಅಲ್ಲ, ಮೊದಲೇ ಹೋಗ್ಬೋದು ನೀವು, ಕಂಠ ಬೀಳುತ್ತೆ ಅಂತಾದರೆ.
ಹೌದು, ನಾನು ಅವ್ರು they miss me of course.
ಹ್ಞೂ
ಈಗ ಪ್ರತಿ ಸಲನೂ ಅವ್ರು ಹೇಳ್ತಾ ಇರ್ತಾರೆ. ಯಕ್ಷಗಾನ ನಾನು ಅಲ್ಲಿ ಹೋದ್ಮೇಲೆ ಅದು ಯಕ್ಷಮಿತ್ರ ಬಳಗ ಹುಟ್ಕೊಂಡಿದ್ದ ಹಾಗೆ, ಅಂದರೆ ಸಮಾನ ಮನಸ್ಕರು ಒಂದು ಒಕ್ಕೂಟ ಹುಟ್ಟುಕೊಂಡು ಯಕ್ಷಗಾನದ ಬಗ್ಗೆ ಹಾಗೆ ಒಂಥರ ಅಭಿಮಾನ ಪ್ರೀತಿ ಇಟ್ಕೊಂಡಾಗ ಅದು ಪರಸ್ಥಳದಲ್ಲಿ ನಮ್ಮದನ್ನು ನಾವು ಬಹಳ ಪ್ರೀತಿಯಿಂದ ನೋಡ್ತೇವೆ.
ಹ್ಞೂ ಹೌದಪ್ಪ, ಕರೆಕ್ಟ್.
ಯಾಕಂದರೆ ಅದು ಒಂಥರ ನಮಗೆ ಬಹಳಷ್ಟು ನಮಗೆ ಹತ್ತಿರವಾದದ್ದು ವಿಷಯ. ಯಾವುದು? ನಮ್ಮ ಭಾಷೆ ಕನ್ನಡ ಅಥವಾ ನಮ್ಮ ಹವ್ಯಕರ ಭಾಷೆ ಏನಿರಲಿ, ನಮ್ಮ ಸಂಸ್ಕೃತಿ, ಈ ಕಲೆ, ಈ ಸಂಸ್ಕೃತಿ, ನಮ್ಮ ಪೂಜೆ, ನಮ್ಮ ದೇವರು, ಇದೆಲ್ಲ ನಾವು ಇಲ್ಲಿದ್ದಾಗ ಅದರ
ಅಂದರೆ ಅಷ್ಟರ ಮಟ್ಟಿಗೆ ಅದರ ಇದು ಗೊತ್ತಾಗೋದಿಲ್ಲ.
ಅಭಾವ ಆಗೋದೇ ಇಲ್ಲ, ನಾವು ಅದರಲ್ಲೇ ಇರ್ತೇವೆ.
ಹೌದು
ಆದರೆ ಹೊರಗಡೆ ಹೋದಾವಾಗ ಅದನ್ನು ಬಹಳಷ್ಟು ನಾವು ಅದನ್ನು ಉಳಿಸ್ಕೊಳ್ಳೋದಕ್ಕೆ ಬಹಳಷ್ಟು ಪ್ರಯತ್ನ ಮಾಡ್ತೇವೆ.
ಹೌದು ಹೌದು ಹೌದು
ನಾವು ಉಳಿಸ್ಕೊಂಡದ್ದಲ್ಲ ಅಂದ್ರೆ ನಾವು ಬೆಳೆಸ್ಕೊಂಡಿದ್ದೇವೆ ಸಹ. I think ಅದನ್ನು ಈಗ ಕರ್ನಾಟಕದ ಹೊರಗಡೆಗೆ ಹಿಮ್ಮೇಳ ಸಹಿತವಾದ ಒಂದು ಏಕೈಕ ಮೇಳ ಅಂದರೆ ನಮ್ಮದೇ ಮೇಳ ಟೊರೊಂಟೊದಲ್ಲಿ.
ಹಾಂ,
ಭಾಳಷ್ಟು ಕಡೆಗಿದ್ದಾವೆ. ಈಗ ನೀವು ಇದರಲ್ಲಿ ಕ್ಯಾಲಿಫೋರ್ನಿಯಾದಲ್ಲಿ ಮೇಳ ಇದೆ, ಅಥವಾ ಜರ್ಮನಿಯಲ್ಲಿದೆ, ಇಂಗ್ಲೆಂಡಲ್ಲಿದೆ, ಎಲ್ಲ ಕಡೆ ಮೇಳ ಇದೆ. ಸಂಪೂರ್ಣವಾಗಿ ಹಿಮ್ಮೇಳ ಸಹಿತವಾದ ಮೇಳಗಳು ಎಲ್ಲೂ ಇಲ್ಲ.
ಇಲ್ಲ.
ನಮ್ಮಲ್ಲಿ ಹಿಮ್ಮೇಳ ಸಹಿತವಾದ ನಮ್ಮದು ಭಾಳಷ್ಟು ಪ್ರಸಂಗಗಳು ಮಾಡಿದ್ವಿ ನಾವು ಅಲ್ಲಿ. ಭಸ್ಮಾಸುರ ಮೋಹಿನಿ, ಲವಕುಶ, ವಾಲಿ, ಮೋಕ್ಷ, ದಾಕ್ಷಾಯಣಿ, ಇದು ದಕ್ಷಯಜ್ಞ, ಅದೆಲ್ಲ ಭಾಳಷ್ಟು.
ಯಕ್ಷಗಾನ ಹೇಳ್ಕೊಡೋರು ಇದ್ದಾರೆ.
ಆಮೇಲೆ ನಾವು ಇಲ್ಲಿಯ ಭಾಗವತರುಗಳ ಮೂಲಕ ಆನ್ಲೈನಲ್ಲಿ ತರಬೇತಿ ತಗೊಳ್ತಾ ಇದ್ವಿ.
ಹಾಂ,
ಇಲ್ಲಿ ಪರಮಣ್ಣ ಅಂತ ಹೇಳಿದ್ದಾರೆ, ಅಥವಾ ಅಲ್ಲಿ ಪಾಠಕರಿದ್ದಾರೆ, ಅವ್ರ ಹತ್ರ ಎಲ್ಲ ಈ ಪಾಠಕರು ಇವುಗಳು ಪಾಠ ಮಾಡ್ತಾ ಇದ್ದಾರೆ ಅಲ್ಲಿ ಇವರಿಗೆ. ಮೂರನ್ನು ಹಿಮ್ಮೇಳ, ಮೃದಂಗ, ಚಂಡೆ, ಭಾಗವತಿಗೆ ಮೂರನ್ನು ಪಾಠ ಮಾಡ್ತಾರೆ. I mean ಅದನ್ನು ನಾವು ಅಂದರೆ ಆ ವ್ಯವಸ್ಥೆಯನ್ನು ನಾವು ಸೃಷ್ಟಿ ಮಾಡ್ಕೊಳ್ಬೇಕಾಯ್ತು. ಅಂದರೆ ನಮ್ಮನ್ನು ನಾವು ಅಂದರೆ ನಾನು ಅವರಿಗೆ ಅಂದರೆ ಸಜೆಷನ್ ಕೊಟ್ಟೆ, ಈಗ ಇದನ್ನು ಒಂದು ನಮಗೆ ಇದ್ದದ್ದನ್ನು ಅದನ್ನು ಸುಮ್ಮನೆ ಮಾಡ್ಕೊಂಡು ಹೋಗೋದ್ರಲ್ಲಕ್ಕಿಂತ ಒಂದು ಅದು ನಮಗೂ ಅದನ್ನು ಗುರುಮುಖಿಯನ್ನು ಪಡ್ಕೊಳ್ಬೇಕು.
ಹೌದು, ಒಂದು ಪ್ರೊಫೆಷನಲ್ ಆಗಿ ಗುರುಮುಖೇನ.
ಅದರಿಂದಾಗಿ ನಾವು ನಮ್ಮ ಕಲಿಕೆಯನ್ನು ನಾವು ಇನ್ನು ಅಂದರೆ ಫೈನ್ ಟ್ಯೂನ್ ಮಾಡ್ಕೊಳ್ಬೇಕು ಅದನ್ನು.
ಹೌದು,
ಯಾವುದೇ ಕಲೆಯನ್ನು ಅಷ್ಟೇ, ನಾವು ಬಂದದ್ದನ್ನೇ ಇಳಿಸ್ಕೊಂಡು ಅದು ನಮಗೂ ಲಾಭ ಅಲ್ಲ, ಕಲೆಗೂ ಲಾಭ ಅಲ್ಲ.
ಟೇಕನ್ ಫಾರ್ ಗ್ರಾಂಟೆಡ್ ಅಲ್ಲ. ಹೌದು.
ಅದನ್ನು ನಾವು ಹಾಗಾಗಿ ಅದು ತುಂಬ ಚೆನ್ನಾಗಿ ಮಾಡ್ತಾರೆ. ತುಂಬ ಬಹಳಷ್ಟು ಕಡೆಗೆ ಪ್ರೇಕ್ಷಕರ ಮೆಚ್ಚುಗೆ ಇದೆ ಯಕ್ಷಗಾನಕ್ಕೆ. ಟೊರೊಂಟೊದಲ್ಲೂ ಈಗಲೂ ವರ್ಷಕ್ಕೊಂದು ಆಟ ಮಾಡ್ತಾರೆ. ಅದಕ್ಕೆ ಆಲ್ಮೋಸ್ಟ್ ಒಂದು 400 ಜನ ಪ್ರೇಕ್ಷಕರು ಈ ಬರ್ತಾರೆ. ಒಂದು ಬಹು ನಿರೀಕ್ಷಿತವಾದಂಥ ಒಂದು ಅದು ಇದು ಆಟ ಯಕ್ಷಗಾನ ಇವಾಗ ಅಲ್ಲಿ ಟೊರೊಂಟೊ ಅಥವಾ ಹಾಗೂ ಸುತ್ತಮುತ್ತಲಿನ ಬಹಳಷ್ಟು ಸಿಟಿಗಳಲ್ಲಿ
ಹ್ಞೂ,
ಯಕ್ಷಗಾನಕ್ಕೆ. ಹಾಗಾಗಿ ನಾನು ಅದಕ್ಕೆ ನನ್ನ ಬಂಡವಾಳವಾಗಿ ನನಗೆ ಈಗ ನನಗೆ ಬಾಲ್ಯದಲ್ಲಿ ಏನು ಸಿಕ್ಕಿತ್ತೋ ಅದು ನನ್ನ ಬಂಡವಾಳ, ಆ ಸಂಸ್ಕಾರ ನಮ್ಮ ಬಂಡವಾಳ.
ಕರೆಕ್ಟ್.
ಅದು ಉಪಯೋಗಕ್ಕೆ ಬಂದದ್ದು ಆವಾಗ. ಅದು ದೇವರು ಮೋಶ ನನಗೆ ಆ ದಾರಿಯಲ್ಲಿ ಇದಕ್ಕೆ ಅಂತ ನಡೆಸ್ಕೊಂಡು ಹೋಗಿರ್ಲಿಕ್ಕೂ ಸಾಕು. ಅಂದರೆ ಈಗ ಅದನ್ನು ಬಳಸ್ಕೊಂಡು ಬೆಳೀಲಿಕ್ಕೆ ಅಥವಾ ನಮ್ಮಷ್ಟು ನಾವು ನಮ್ಮ ಆನಂದ ಪಡ್ಕೊಳ್ಳಿಕ್ಕೆ.
ಹೌದೌದು.
ನಾನು ಹೇಳಿದಾಗೆ ಹಾಗೆ ನನಗೆ ಈಗಲೂ ದಿನನಿತ್ಯ ಬೆಳಗ್ಗೆ ಆದಮೇಲೆ ನನಗೆ ದೇವರ ಎದುರಿಗೆ ನನ್ನ ಪೂಜೆ ಆಗ್ತದೆ. ನನ್ನ ತಂದೆ ಇದ್ದಾಗ ಹೇಳಿದರು, ದಿನಕ್ಕೆ 8 ಗಣಪತಿ ಉಪನಿಷತ್ತು ನೀನು ಮಾಡು ಅಂತೇಳಿ.
ಹ್ಞೂ,
ಇವಾಗಲೂ ಮಾಡ್ತೇನೆ ನಾನು ಗಣಪತಿ ಉಪನಿಷತ್ತು. ನಾನು ಪ್ರತಿದಿನ ಹೇಳಿ ನನ್ನ ಪೂಜೆ, ನಮ್ಮ ಸಣ್ಣ ದೇವ್ರ ಪೂಜೆ ನಮ್ಮದು ನಮ್ಮ ಸಂಸ್ಕಾರದಲ್ಲಿ ಅದೊಂದು ಸಂಧ್ಯಾ ವಂದನೆ, ದೇವ್ರ ಪೂಜೆ, ಇದು ನನ್ನ ದಿನಚರಿ ಶುರುವಾಗುವ ಮೊದಲು ಇದು ದೇವ್ರ ಪೂಜೆ. ಇದು ನನಗೆ ನನ್ನೊಟ್ಟಿಗೆ ನಾನು ಒಂದು ಸಮಯ ಕಳೆಯುವ ಒಂದು ಇದು, ಅದು ಒಂದು ನನ್ನ ಪೂಜೆ ಹಾಗೂ ನನ್ನ ಸ್ವಲ್ಪ ಸಂಧ್ಯಾ ವಂದನೆ ಹಾಗೂ ಅದು ನನಗೆ ಖುಷಿ ಕೊಡ್ತದೆ. ಅದರಿಂದ ಮಾಡಿ ದಿನ ಶುರು ಮಾಡಿದಾಗ ಏನೋ ಒಂಥರ ನಮಗೆ. ನಾನು ಮದುವೆ ಆದಾಗಲೂ ಮಾಡ್ತಾ ಇದ್ದೆ. ಅವಾಗ ನಮ್ಮ ಮದುವೆ ಆದಾಗ ನನಗೆ ಪುಣಾದಲ್ಲಿದ್ದಾಗ ಬಂದಾಗ ಹೇಳಿದ್ರು ಅವರು, ನೀನು ಕಲ್ತಿದ್ಯಲ್ಲ ಪಾಠವ, ಏನೋ ಇದ್ರ ಮಾಡಿ ಪೂಜೆ ಮಾಡು ಅಂತಿಷ್ಟು ಗಣಪತಿ ಉಪನಿಷತ್ತು ಮಾಡು ಮಾಡು.
ನನ್ನ ಹೆಸರು ವಿನಾಯಕ ಅಂತ ಇಟ್ಟಿದ್ದೇನೆ, ಗಣಪತಿ ನಿಷೇಧ ಹೇಳಿದ್ರೆ ಏನೋ ಗೊತ್ತಿಲ್ಲ, <laughs> ಮಾಡಂತ ಹೇಳಿದರೆ, ಬಟ್ ಯಾ ಮಾಡ್ತಾ ಇದ್ದೇನೆ ಅದನ್ನು ಅವರೇ ಕೊಟ್ಟದ್ದು. ಅಫ್ಕೋರ್ಸ್ ಇವಾಗಲೂ ಅಲ್ಲಿ ದೇವಸ್ಥಾನಕ್ಕೆ ಹೋದಾಗೆಲ್ಲ ಎಷ್ಟೋ ಸಲ ಪುರುಷ ಸೂಕ್ತ, ಶ್ರೀ ಸೂಕ್ತ ಇದ್ರ ಅಥವಾ ರುದ್ರಗಳನ್ನು ಸ್ವಲ್ಪ ಅಂದರೆ ಹೇಳಲಿಕ್ಕೆ ಅನುಕೂಲ ಆಗ್ತದೆ. ಅವರ ನಮಗೆ ನೋಡ್ಕೊಳ್ಳದೆ ಬಾಯಿಪಾಠ ಸ್ವಲ್ಪ ಆಗಿರೋದ್ರಿಂದ ಅದನ್ನು ಹೇಳ್ಕೊಂಡು ಹೋಗಲಿಕ್ಕೆ ನಮಗೆ ಮಂತ್ರಗಳನ್ನು ಅದು ಅನುಕೂಲ ಆಗ್ತದೆ.
ಕರೆಕ್ಟು.
ಆ ಒಂದು ಬಾಲ್ಯದ ಒಂದು ಅದು ಆ ವಿದ್ಯೆ ಸಂಸ್ಕಾರ ಇವಾಗ ನನಗೆ ಅದು ಅನುಕೂಲ ಆಗಿದೆ, ಅದು ಭಾಳಷ್ಟು ಅನುಕೂಲ ಆಗಿದೆ ಅಫ್ಕೋರ್ಸ್ ನನಗೆ, ನಾನು ಎಲ್ಲದರಲ್ಲೂ. ಹಾಗೆ ನಾನು ಇವಾಗ ಸಂಗೀತವನ್ನು ಇವಾಗ ನಾನು ಕಲಿತಾದ್ಮೇಲೆ ನಾನು ಅದು ನನ್ನ ಗುರುಗಳು ಹೇಳ್ದಂಗೆ ಪಾಠ ಮಾಡಲಿಕ್ಕೆ ಶುರು ಮಾಡು ಅಂತ ಹೇಳಿದ್ರು. ನೀನು ಪಾಠ ಮಾಡು ಅಂದೆ. ನಾನು ಆವಾಗ ತಬಲಾ ಕ್ಲಾಸಸ್ ಮಾಡ್ತಾಯಿದ್ದೆ ಸುಮಾರೆಲ್ಲ. ಭಾಳಷ್ಟು ದಿನ ನಾನು ಫೀಸ್ ತೊಗೊಳ್ತಾ ಇರಲಿಲ್ಲ, ಅಂದರೆ ಸಂಕೋಚ ಆಗ್ತಾಯಿತ್ತು ನನಗೆ. ನಾನು ಫೀಸ್ ತೊಗೊಳ್ಳೋಷ್ಟು ಗುರು ಎಷ್ಟು ದೊಡ್ಡವನು ಅಂತ ಹೇಳೊಂದು ಅವರು ಇಲ್ಲ, ನನ್ನ ಫ್ರೆಂಡ್ಸ್ ನೋ ನೀನು ಫೀಸ್ ತೊಗೊಳ್ಳೇಬೇಕು, ಇಲ್ಲಿ ಬಂದವರು ಇಲ್ಲಿ ಯಾರು ಕಲಿಸೋರು ಯಾರೂ ಇಲ್ಲ, ನಮಗೆ ನಾವು ಲಾಭ ಆಗ್ತಾಯಿದೆ ಹೌದಲ್ಲೋ ನಿನ್ನಿಂದಾಗಿ, ನೀನು ಫೀಸ್ ತೊಗೊಳ್ಬೇಕು ಅಂತೇಳಿ ಅವರೇ ಒತ್ತಾಯ ಮಾಡಿ ನನಗೆ ಅಂದರೆ ಫೀಸ್ ತಗೊಳ್ಳು ಅಂತ ಹೇಳಿ. ನಾನು ಆಮೇಲೆ ಓಕೆ, ನಾನು ಒಗ್ಗಿಕೊಂಡೆ ಅದಕ್ಕೆ, ಆ ವ್ಯವಸ್ಥೆಗೆ ನಾನು ಒಗ್ಗಿಕೊಂಡೆ. ಕಲಿಯೋರು ಅಂದರೆ ನಿಧಾನಕ್ಕೆ ಹೆಚ್ಚಿಗೆ ಆಗ್ತಾ ಹೋದರು. ಆಮೇಲೆ ಹಾಗೆ ನಾನು ಕಲ್ತಿದ್ದ ನಾನು ಹಾಗೆ ಪ್ರದರ್ಶನಕ್ಕೆ ನಾನು ಅಥವಾ ಹಾಡ್ಕೊಳ್ತಾ ಇರ್ತೇನೆ. ನಮ್ಮ ಈ ಸತ್ಸಂಗ ಅಲ್ಲಿ ನಾನು ನಿಮಗೆ ಮೊದಲೇ ಹೇಳ್ದಂಗೆ ಅಲ್ಲಿ ಎಲ್ಲ ರೀತಿಯ ಕಲಾವಿದರು ಅಲ್ಲಿ ನಮಗೆ ಅಂದರೆ ಒಳ್ಳೆ ಕ್ವಾಲಿಟಿ ಕಲಾವಿದರಲ್ಲಿ ಸಿಗ್ತಾರೆ.
ಹ್ಞೂ
ಅಫ್ಕೋರ್ಸ್ ಇಂಡಿಯಾದಂಥ ಇಲ್ಲಿ ದೊಡ್ಡ ದೊಡ್ಡ ಕಲಾವಿದರಲ್ಲಿ ಸಿಗದೇ ಇದ್ದರು ಒಳ್ಳೆಯ ಒಂದು ವಿದ್ಯೆ ಕಲಿತ ಅದು ಎಲ್ಲ ಫೀಲ್ಡಲ್ಲೂ ಸಿಗ್ತಾರೆ.
ಗೊತ್ತಾಯ್ತು.
ಈಗ ನನ್ನ ಹಾಗೆ ಯಾರೋ ವಲಸೆ ಹೋದವರು ಅಲ್ಲಿ ಸಿನಿಮಾ ಮಾಡೋರು ಇದ್ದರು, ಬೃಂದಾ ಮತ್ತು ಮುರಳಿ ಅಂತೇಳಿ, ಅತ್ಯುತ್ತಮವಾದ ನಾಟಕ ಥಿಯೇಟರ್ ಆರ್ಟಿಸ್ಟ್ ಅವರು. ಆ್ಯಕ್ಚುಲಿ ಇಬ್ಬರು ITದಲ್ಲಿದ್ದಾರೆ, ಬಟ್ I mean ಅವರು ಹವ್ಯಾಸಿ ನಾಟಕ ಕಲಾವಿದರು. ದಿವಾಕರ ರುದ್ರಪಟ್ನ ಅಂತ ಹೇಳಿದರು. ಅವರ ನಾಟಕಕ್ಕೆ ನಾನು ಸಂಗೀತ ಆವಾಗ ಕೊಟ್ಟೆ. ಅವರದ್ದು ಆದಮೇಲೆ ಬೃಂದಾ ಮತ್ತು ಮುರಳಿ ಅವರು ಸಿನಿಮಾ ಮಾಡಿದರು, ಅಂದರೆ ಇಂಡೋ ಕೆನೇಡಿಯನ್ ಮೂವಿ ಮಾಡಿದರು.
ಹ್ಞೂ
ಒಂದು ಫುಲ್ ಫ್ಲೆಜ್ಡ್ ಒಂದು 2.5 ಗಂಟೆ 3 ಮೂವಿ ಅದು. ಅಫ್ಕೋರ್ಸ್ ಇಂಡಿಯನ್ ಸಂಸ್ಕೃತಿಯನ್ನು ಆಧಾರವಾಗಿಟ್ಟುಕೊಂಡು ಅಲ್ಲಿ ಅವರ ಕತೆ, ಬಿಳಿಯವರು ಹಾಗೂ ನಮ್ಮ ಸಂಸ್ಕೃತಿಯ ನಡುವಿನ ಒಂದು ಕಥಾನಕ ವಸ್ತುವಾಗಿತ್ತು. ಅದಕ್ಕೆ ನಾನು ಮ್ಯೂಸಿಕ್ ಕೊಟ್ಟೆ. ನನಗೆ ಪ್ರಥಮ ಅನುಭವ ಅದು, ಒಂದು ಯಾವುದೋ ಒಂದು ಸಿನಿಮಾಕ್ಕೆ ಮ್ಯೂಸಿಕ್ ಮಾಡುವ ಒಂದು ಪ್ರಥಮ ಅನುಭವ ಅದು. ಬಹುಶಃ ನಾನು ಇಲ್ಲಿದ್ದರೆ ನನಗೆ ಅದು ಸಿಗ್ತಾ ಇರ್ತಾ ಇಲ್ಲ.
ಆಗ್ತಾ ಇಲ್ಲ.
ಅದೇ ರೀತಿ ಯಕ್ಷಗಾನ ನಾನು ಇಲ್ಲಿದ್ರೆ ಮಾಡ್ತಾ ಇದ್ನೋ ಇಲ್ವೋ, ಅಲ್ಲಿ ಹೋಗಿ ಮಾಡಿದೆ.
ಹೌದು,
ಸಂಗೀತವನ್ನೇ ನಾನು ಇಲ್ಲಿದ್ದುಕೊಂಡು ನಾನು ಅದನ್ನು ಮಾಡ್ತಾ ಇದ್ನೋ ಇಲ್ವೋ, ನಾನು ಮೊದಲೇ ಹೇಳ್ದಾಗೆ ನನ್ನ ಪ್ರೊಫೆಷನ್ ಪೂರ್ತಿ ಕಬಳಿಸಿತ್ತು ಅದು, ನನಗೆ ಅದನ್ನು ಮುಂದುವರಿತಾ ಇದ್ದು ನಾನು. ನನ್ನ ಪ್ರೊಫೆಷನಲ್ಲಿ ನಾನು ಬಹುಶಃ ದೊಡ್ಡ ಪದವಿಗೆ ಹೋಗ್ತಾ ಇದ್ನೇನೋ ಇಲ್ಲಿದ್ದರೆ. ಅದು ಸಂಗೀತ ನನಗೆ ಬಹುಶಃ ಅಷ್ಟರ ಮಟ್ಟಿಗೆ ಸಿಗ್ತಾ ಇರಲಿಲ್ಲ. ಅಲ್ಲಿ ನನಗೆ ಬಿಡುವಿನ ವೇಳೆ ನನಗೆ ಜಾಸ್ತಿ ಸಿಗ್ತಾ ಇತ್ತು. ಯಾಕೆಂದರೆ ಅಲ್ಲಿ ಈಗ ವಿದೇಶದಲ್ಲಿ ಒಂದು ಕೆಲಸದ ವ್ಯವಸ್ಥೆಗೆ ಅಂತ ಕೇಳಿದ್ರೆ ನಮಗೆ ಇಂತಿಷ್ಟು ಸಮಯದ ನಂತರ ನಮ್ಮ ಫೀಲ್ಡಲ್ಲಿ 8 ಗಂಟೆಯ ನಂತರ ನೀವು you are not needed, you are done, ನೀವು ಮನೆಗೆ ಹೋಗ್ಬೋದು. ಆವಾಗ ನಮಗೆ ನಮ್ಮ ಸ್ವಂತ ಸಮಯ ಇದೆ, ನಮ್ಮ ಸಂಸಾರಕ್ಕೆ ನಮ್ಮ ಕುಟುಂಬಕ್ಕೆ ಹಾಕುವಂಥ ನಮ್ಮ ಸಮಯ ನಮಗೆ.
ಹೌದು
ಆವಾಗ ಆ ಸಮಯದ ಸದುಪಯೋಗ ಮಾಡ್ಕೊಳ್ಳಿಕ್ಕೆ ಇಂಥದ್ದೆಲ್ಲ ನಮಗೆ ಹವ್ಯಾಸಗಳು ಆವಾಗ ಅದು ಬೆಳೀತಾ ಇದ್ದಾವೆ. ನಾವು ಯಕ್ಷಗಾನ ಪ್ರಾಕ್ಟೀಸ್ ಮಾಡೋದಕ್ಕೆ ನಾವು ವೀಕೆಂಡ್ ಸಿಕ್ಕರೆ ಇಡೀ ದಿನ ಒಂದು ಸ್ನೇಹಿತರು ಸಿಕ್ಕಂಥ, ನಮ್ಮವರು ಸಿಕ್ಕಂಥ ಒಂದು ಆನಂದ ಅನುಭವ ಆದರೆ, ಇನ್ನೊಂದು ನಮಗೆ ಅದ್ರ ಜೊತೆಗೆ ಈ ಕಾಲ ಇದು ಮಾಡೋದಕ್ಕೆ ಕಾಲಕ್ಷೇಪಕ್ಕೆ ನಮಗೇನು ಹವ್ಯಾಸ ಇದೆಯಲ್ಲ ಯಕ್ಷಗಾನದ, ಅದು ಒಂದು.
ಹೌದು,
ಅದ್ರ ಜೊತೆಗೆ ಈ ನಾಟಕ ಇದರ ಅನುಭವ. ನಾನು 1.5 ವರ್ಷ ಅವ್ರ ಮನೆಗೆ ಅಲ್ದಾಡಿದ್ದೇನೆ. ಆವಾಗ ಅವ್ರ ಮನೆಗೆ ಹೋಗಿ ಅವ್ರ ಮನೆಯಲ್ಲಿ ಸ್ಟುಡಿಯೋದಲ್ಲಿ ಕೂತು ಮ್ಯೂಸಿಕ್ ಮಾಡೋದು, ಮತ್ತೊಬ್ಬರು ಹೆಲ್ಪ್ ತೊಗೊಂಡು ಆಮೇಲೆ ಮತ್ತೆ ನನಗೆ ಇದು ಬೇಕು ಅಂತೇಳಿ ಕೀಬೋರ್ಡಲ್ಲಿ ಮಾಡೋದಕ್ಕೆ ನಾನು ಕೀಬೋರ್ಡು ಮತ್ತು ಅವರು ಕೀಬೋರ್ಡು, ಆಮೇಲೆ ಇನ್ಸ್ಟ್ರೂಮೆಂಟ್ ಹಾಕೋದು, ಅದು ಎಡಿಟಿಂಗ್ ಮಾಡೋದು, ಅದು ಎಫೆಕ್ಟ್ಸ್ ಕೊಡೋದು ನಾನು ಕಲಿತೆ. ಅಂದರೆ ಅವ್ರ ಹತ್ರ ಎಲ್ಲ ಕಲಿತು ಸೌಂಡಿಂಗ್ ಇದು ಹೆಂಗೆ ಮಾಡೋದು, ಆಮೇಲೆ ರೆಕಾರ್ಡಿಂಗ್ ಮಾಡೋದು, ಅದಕ್ಕೆ ಹಿನ್ನೆಲೆ ಗಾಯಕನಾಗ ಹಾಡಿಯು ಹಾಡಿದೆ. ಆದರೆ ಮೂವಿ ಅಷ್ಟು ಅವರಿಗೆ ಎಲ್ಲ ಕಡೆಗೆ ಡಿಸ್ಟ್ರಿಬ್ಯೂಟ್ ಮಾಡುವಂಥ ಒಂದು ವ್ಯವಸ್ಥೆ ಅವರಿಗೆ ಸಿಗಲಿಲ್ಲ.
ಗೊತ್ತಾಯ್ತು.
ಹಾಗಾಗಿ ಅದು ಕೆನಡಾದಲ್ಲಿ ಮತ್ತು ಅಮೇರಿಕದ ಕೆಲವುಗಳ ಫಿಲ್ಮ್ ಫೆಸ್ಟಿವಲಿಗೆಲ್ಲ ಹೋಗಿ, ಇಂಡಿಯಾಕ್ಕೂ ಬ್ಯಾಂಗ್ಳೂರ್ಲೂ ಬಂದಿತ್ತು ಫಿಲ್ಮ್ ಫೆಸ್ಟಿವಲ್ಲಿಗೆ ಅವರು ರಿಲೀಸ್ ಮಾಡಿ ಅದನ್ನು ಅಷ್ಟಕ್ಕೆ ಅವರು ತೃಪ್ತಿ ಪಟ್ಕೊಂಡ್ರು. ಆದರೆ ನನಗೆ ನನ್ನ ಅನುಭವ ಶ್ರೀಮಂತ ಆಯಿತು ಅಲ್ಲಿ ಆ ಒಂದು ಅವಕಾಶದಿಂದಾಗಿ. ಹಾಗೆ ಸಂಗೀತ ಕಂಪೋಸ್ ಮಾಡ್ತಾ ಇದ್ದೆ ನಾನು. ಕೋವಿಡ್ ಬಂತು ಆಮೇಲೆ ಆಮೇಲೆ ಇದರಲ್ಲಿ 2019 2019 ನಂತರ ಕೋವಿಡ್ ಬಂದಾವಾಗ ಆವಾಗ ಈಗ ಪ್ರತ್ಯಕ್ಷ ಸಿಗೋರೆಲ್ಲ ದೂರ ಆದರು, ಮಾಧ್ಯಮದ ಮೂಲಕ ಹತ್ರ ಆದರು. ಆವಾಗ ಆಗ ಗೂಗಲ್ ಮೀಟ್ಗಳು, ಇವರು ಝೂಮು ಇವೆಲ್ಲ ಪ್ರಬಲವಾಯಿತು, ಟೆಕ್ನಾಲಜಿ ಸ್ಟ್ರಾಂಗ್ ಆಯಿತು.
ಹ್ಞೂ
ಒಂದು ಲೆಕ್ಕದಲ್ಲಿ ಅದ್ರ ವರವಾಯಿತು,
ಹೌದು, ಸೋಷಿಯಲ್ ಮೀಡಿಯಾ ಬೂಮಿಂಗ್ ಆದದ್ದು ಆಗಲೇ.
ಸೋಷಿಯಲ್ ಬೂಮಿಂಗ್ ಆದ ಆವಾಗ. ಆವಾಗ ನನಗೆ ಆನ್ಲೈನಲ್ಲಿ ಕಲಿಯುವವರು ಜಾಸ್ತಿ ಆದರು. ಜನರಿಗೆ ಆನ್ಲೈನ್ ಕೆಲಸ, ಆನ್ಲೈನ್ ಕಲಿಕೆ, ಸಮಯ ಉಳಿತಾಯ, ಡ್ರೈವಿಂಗಿಂದು ಇದೆಲ್ಲ ಅನುಕೂಲ ಆಯಿತು. ಕಲಿಯೋರು ಸಿಕ್ಕಾಪಟ್ಟೆ ಜಾಸ್ತಿ ಆದರು. ಆವಾಗ ನಾನು ನನ್ನನ್ನು ನಾನೇ ಸ್ವಲ್ಪ ಒಡ್ಕೊಂಡೆ. ಆವಾಗ ಕಲಿಸೋದಕ್ಕೆ ಓಕೆ ನಾನು ಕಲಿಸ್ತೇನೆ, ಕಲಿಸೋದು ಪ್ರಮಾಣ ಜಾಸ್ತಿ ಆಯಿತು.
ಪ್ರೋಗ್ರಾಮು ಮಾಡ್ತೀರಾ?
ಪ್ರೋಗ್ರಾಮು ಮಾಡ್ತೇನೆ, ಶಾಸ್ತ್ರೀಯ ಸಂಗೀತದ ಪ್ರೋಗ್ರಾಮ್ಗಳು ಮಾಡ್ತೇನೆ, ಹಾಗೇ ಕಲಿಸ್ತೇನೆ.
ಹ್ಞೂ
ವಿದ್ಯಾರ್ಥಿಗಳು ಬರ್ತಾರೆ ಎವ್ರಿ ಡೇ, ಕಲಿಸ್ತೇನೆ ಸಂಗೀತವನ್ನು. ಹಾಗೆ ನಾನು ಕೋವಿಡ್ ಟೈಮಲ್ಲಿ ಎಲ್ಲರೂ ಆವಾಗ ಆನ್ಲೈನಲ್ಲಿ ಹಾಡೋದು ಅದೊಂದು ಶುರುವಾಯ್ತು. ಅವಾಗ ಏನೂ ಇಲ್ಲವಲ್ಲ, ಆನ್ಲೈನ್ ಹಾಡಾದರೂ ಹಾಡೋಣ ಅಂತ. ಎಷ್ಟೋ ಜನ ಉದಯೋನ್ಮುಖ ಬರಹಗಾರರಿಗೆ ಅವರಿಗೆ ಹಾಡೋರು ಯಾರಾದ್ರು ಬೇಕಿತ್ತು, ನಾವು ಓಕೆ ನಮಗೆ ಹಾಡೋಣ, ವೀಡಿಯೋ ಮಾಡೋದು, ಹಾಡು ಕೊಡೋದು, ಈಗ ಒಂದು ಹವ್ಯಾಸ.
ಹ್ಞೂ
ನಮ್ಮಲ್ಲಿ ಒಂದು ಇರಬೇಕಾದ್ರೆ ಅದನ್ನು ಯಾರಿಗಾದರೂ ಉಪಯೋಗ ಆಗ್ತದೆ ಅಂತ ಹೇಳಿದ್ರೆ Why not?
ಕರೆಕ್ಟು.
ಅದು ನನಗೂ ಖುಷಿ ಕೊಡುವಂಥದ್ದು ಹಾಡೋದ್ರಿಂದ. ಹಾಗೆ ಅದು ಬೆಳ್ಕೊಂಡೋಯ್ತು ಭಾಳಷ್ಟು. ಹಾಗೆ ಒಂದಿಷ್ಟೆಲ್ಲ ಕಂಪೋಸ್ ಮಾಡಿ ಸುಮಾರಷ್ಟು ಅದ್ರ ಅಡಿಯಲ್ಲೇ ಕನ್ನಡ ಸಂಘ ಅಂತ ಹೇಳಿದೆ ನಮ್ಮದು ಅಲ್ಲಿ ದೊಡ್ಡ ಪರಿವಾರ ಕನ್ನಡ ಸಂಘ, ಒಂದು 5,000 ಕನ್ನಡ ಕುಟುಂಬಗಳ ಒಂದು ಪರಿವಾರ.
ಹ್ಞೂ
ಅದರ ಅಧ್ಯಕ್ಷನಾಗೂ ಒಂದು ವರ್ಷ ನಾನು ಜವಾಬ್ದಾರಿ ಇಲ್ಲ, ನೀನು ಆಗಲೇಬೇಕು ಅಂದರೆ ನನ್ನ ಸ್ನೇಹಿತರು ಎಲ್ಲ ಕೂಡಿ ಪಟ್ಟ ಕಟ್ಟಿದ್ರು ಅಂತ ಅದು ಆದದ್ದೆಲ್ಲ ಉಳಿತಾಯ ಆಯಿತು ಶ್ರೀಧರನ ಸೇವೆಗೆ ಅಂತ ಹೇಳ್ದಂಗೆ, ತುಳಸಿ ಮಾಲೆಯ ಹಾಕಿಸಿದ್ರೆ ಹೇಳ್ದಂಗೆ ಅದೊಂಥರ.
ಹ್ಞೂ
ಅಲ್ಲೂ ಹಾಗೆ ಕಲಿತೆ, ಭಾಳಷ್ಟು ಕಲಿತೆ. ಸಾಂಘಿಕವಾಗಿ ಒಂದು ಸಂಸ್ಥೆಯನ್ನು ಮುನ್ನಡೆಸುವ ಒಂದು ಜವಾಬ್ದಾರಿಯನ್ನು ಕಲಿತೆ. ಅದೇ ಈಗ ನಮ್ಮ ಹವ್ಯಕ ಅಂತೇಳಿ ನಮ್ಮ ಅಸೋಸಿಯೇಷನ್ ಇದೆ, ಅಮೇರಿಕಾ ಹವ್ಯಕ. ಅದೇ ಒಂದು ನಮ್ಮ ಪರಮೇಶ್ವರ್ ಭಟ್ರು ಕೆನಡಾ ಚಾಪ್ಟರ್ ಶುರು ಮಾಡಿದ್ರು. ನಾವು ಕೆನಡಾ ಚಾಪ್ಟರ್ನ ಒಂದು ಕನ್ವೆನ್ಷನ್ ಸಮ್ಮೇಳನ ಮಾಡಿದ್ವಿ, ಒಂದು 500 ಜನರ ಸಮ್ಮೇಳನ, ಅಮೇರಿಕಾದಿಂದ ಎಲ್ಲರನ್ನ ಕರೆಸು. ಅವಾಗ ಈ ಸಮ್ಮೇಳನಗಳು ಅಲ್ಲಿ ಒಂದು ಒಂಥರ ಒಂದು ಜವಾಬ್ದಾರಿ ತಗೊಂಡು ಸಮ್ಮೇಳನ ಸಂಘಟಿಸುವ ಒಂದು ಕಾರ್ಯ ಇದು.
ಹ್ಞೂ ಹ್ಞೂ ಹ್ಞೂ
ಎಲ್ಲರೂ ಒಟ್ಟಿಗಿದ್ದಾವಾಗ ಅದರ ಮಜಾವೇ ಬೇರೆ.
ಹೌದು.
ನಮಗೆ ಅದು ಬಹಳಷ್ಟು ಕಲಿತೇವೆ. ಹಾಗೆ ನಾವು ಅದನ್ನು ಆ ಆನಂದವನ್ನು ಆಸ್ವಾದಿಸ ಈ ಸಂಘಟನೆ ಮಾಡೋದು ಒಂಥರ ನ್ಯಾಚುರಲ್ ಆಗಿ ಅದನ್ನು ನನಗೆ ಬಂತು. ಸಂಗೀತ ಆಮೇಲೆ ಆಮೇಲೆ ಯಾರದೇ ಸಂಗೀತಗಾರ ಬಂದರೆ ವಿನಾಯಕ ನೋಡು ಒಂದು ಇವರು ಬರ್ತಾಯಿದ್ದಾರೆ, ಹಾಂ ಮಾಡುವ ಅಂದರೆ ಯಾರು ಅಂದರೆ ಈಗ ಸಂಗೀತ ಸಭೆಗಳನ್ನು ಒಂದು ಸಂಘಟಿಸುವ ಒಂದು ಜವಾಬ್ದಾರಿ ಒಂಥರ ಈಗ ಅದನ್ನು ಹೇಳದೆಯೇ ನಾನು ಅದನ್ನು ಪರೋಕ್ಷವಾಗಿ ಜವಾಬ್ದಾರಿಯನ್ನು ತಗೊಂಡಾಗೆ ಆಗಿದೆ ಅಲ್ಲಿ ಈಗ ಒಂಥರ. ನನಗೂ ಖುಷಿ ಇದೆ. ಸಂಗೀತಗಾರರು ಬರ್ತಾರೆ. ಈಗ ಮೊನ್ನೆ ಕವಿಲ ಕುಮಾರ್ ಅವರು ಮೈದ್ರು, ಅವರ ಇವರು ಮೈದ್ರು, ಆಮೇಲೆ ಇವರು ಸುಮಾರು ಜನ ಕಲಾವಿದರು ಬರ್ತಾ ಇರ್ತಾರೆ. ಅವರದನ್ನೆಲ್ಲ ಸಂಗೀತ ಕಾರ್ಯಕ್ರಮ ಆಯೋಜಿಸೋದು ಹಾಗೂ ನನ್ನ ಸಂಗೀತ ಪಾಠ. ಅದರ ಜೊತೆಗೆ ಇನ್ನೂ ಒಂದಂದರೆ ಅಲ್ಲಿ 25 ವರ್ಷ ನಾವು ಪೂರೈಸಿದೆವು Purandara arts and cultural association ಅಂತೇಳಿ.
ಹ್ಞೂ
ನಾಗರಾಜ ರಾವ್ ಅಂತೇಳಿ ಅವರು ಕನ್ನಡ ಸಂಘದ ಹುಟ್ಟು ಹಾಕಿದವರಲ್ಲೊಬ್ಬರು.
ಹ್ಞೂ
ಅವರು ಅದಕ್ಕೆ ಹಾಗೂ ಕನ್ನಡ ಸಂಘಕ್ಕೆ ಒಂದು ಸಲ 40ನೇ ವರ್ಷದ, ಈಗ ಕಳೆದ ವರ್ಷದ 50 ಸಲ ಆಯಿತು, ಆ 40 ವರ್ಷದ ಒಂದು ಸಂಭ್ರಮದಲ್ಲಿ ಎಲ್ಲರೂ ವಿನಾಯಕ್ ಈ ಸಲ ಕನ್ನಡ ಸಂಘಕ್ಕೆ ಏನಾದ್ರು ಮಾಡಬೇಕು ಪ್ರೋಗ್ರಾಮ ಕಲ್ಚರಲ್ಲಿ ಸಂಗೀತ ದಿನ ಹೇಳೋದು ಏನು ಮಾಡಬೇಕು, ಸಂಗೀತದ ಏನಾದ್ರು ಮಾಡಬೇಕು, ಭಾವಗೀತೆ ಏನಾದ್ರು ಮಾಡೋಣ, ಹಾಂ ಮಾಡುವ, ಭಾವಗೀತೆ ಮಾಡುವ. ಎಲ್ಲರೂ ಅಲ್ಲಿದ್ದ ಹಾಡುವ ಪ್ರತಿಭೆಗಳನ್ನೆಲ್ಲ ತಗೊಂಡು ಎಲ್ಲರನ್ನು ಒಟ್ಟು ಹಾಕಿ ಕಲೆ ಹಾಕಿ ಭಾವಗೀತೆ ಪ್ರೋಗ್ರಾಮ್ ಮಾಡು. ಆ ವರ್ಷ ಕನ್ನಡ ಸಂಘಕ್ಕೆ ದುಡ್ಡು ಕಡಿಮೆ, ಏನು ಮಾಡೋದು? ನಮ್ಮ program should be self sustaining. ಇದು ಈ ಕಾರ್ಯಕ್ರಮ, ಇದರಿಂದಾಗೆ ನಮಗೆ ಕನ್ನಡ ಸಂಘಕ್ಕೆ ನಾವು ಹೊರೆಯಾಗಿ ನಾವು ಕಾರ್ಯಕ್ರಮ ಮಾಡಬಾರ್ದು.
ಅವರಿಗೆ ಖರ್ಚು ಬೇಕು, ಬಾಕಿ ಬೇಕಷ್ಟಿದೆ, ಹೌದಲ್ಲ? ಇದು ನಾವೊಂದು 2 ತಾಸಿನ ಪ್ರೋಗ್ರಾಮ್ ಮಾಡ್ತೇವೆ ಹೇಳಿದ್ರೆ ಇದರಿಂದ ಅವರಿಗೆ ಆದಾಯ ಆದರೆ ಇನ್ನೂ ಒಳ್ಳೆಯದು. ಆದರೆ ಅಟ್ಲೀಸ್ಟ್ ಈ ಪ್ರೋಗ್ರಾಮ್ ಆದರೂ ಇದಕ್ಕೆ ನಮಗೆ ಆರ್ಕೆಸ್ಟ್ರಾದವರು ಬೇಕು, ಅದಕ್ಕೆ ಬೆಳಕು ಬೇಕು, ಅದಕ್ಕೆ ಡ್ಯಾನ್ಸ್ ಮಾಡೋರು ಬೇಕು, ಅದಕ್ಕೆ ಕೆಲವಷ್ಟು ಹಾಡಿಗೆ, ಇದೆಲ್ಲ ಅಂದರೆ ಒಂದು ಸಮಗ್ರವಾಗಿ ನಾನು ಅದರಲ್ಲಿ ಲೀಡರ್ಶಿಪ್ ತಗೊಂಡು ಮುಂದೆ ಮಾಡಿದೆ. ಬಹಳ ಸಕ್ಸಸ್ಫುಲ್ ಆಯಿತು. ಎಲ್ಲ ಉದಯೋನ್ಮುಖ ಕಲಾವಿದರು, ಹಾಗೆ ಕೆಲವಷ್ಟು ಉದಯೋನ್ಮುಖ ಬರಹಗಾರರು ಇದ್ದರು. ಅವರ ಬರಹಗಳನ್ನು ತಗೊಂಡು ಅದನ್ನು ಕಂಪೋಸ್ ಮಾಡಿ ಅದನ್ನು ಹಾಡಿಸಿ ಅವರಿಗೆಲ್ಲ ಟ್ರೈನ್ ಮಾಡಿ ಮಾಡಿದ್ದು. ಹಾಗಾಗಿ ಕನ್ನಡ ಸಂಘದ ಆ ಒಂದು ಪ್ರೋಗ್ರಾಮನ್ನು ನಾವು ಬಹಳ ಯಶಸ್ವಿಯಾಗಿ ಮಾಡಿದ್ವು. ಕನ್ನಡ ಸಂಘದ 40ನೇ ವರ್ಷದ ಆರ್ಥಿಕವಾಗಿ ಅವರಿಗೆ ಎಲ್ಲ ರೀತಿಯ ಅಂದರೆ ಒಂದು ಒದಗು ಬಂತು ಆ ಕಾರ್ಯಕ್ರಮ, ಎಲ್ರಿಗೂ ಖುಷಿ ಆಯಿತು.
ನೀವು ಆರ್ಥಿಕವಾಗಿ
ಅದರಿಂದ ಮುಂದೆ ಅವರು ಅದಕ್ಕೂ ಮೊದಲು ಏನಾಗಿತ್ತು ಅಂತ ಕೇಳಿದ್ರೆ, ಒಂದು ಇದರಲ್ಲಿ ಈಗ ನಮ್ಮಲ್ಲಿ ಭಾರತೀಯ ಮೂಲದ ಮಕ್ಕಳು ಅಲ್ಲಿ ಶಿಕ್ಷಣದಲ್ಲಿ ಸಂಗೀತ ಕಡ್ಡಾಯ, ಎಲ್ರಿಗೂ ಸಂಗೀತ ಕಡ್ಡಾಯ.
ಹ್ಞೂ
ಈಗ ಇಲ್ಲಿ ನಮ್ಮಲ್ಲಿ ಆ ಕಡ್ಡಾಯ ಪರಿಸ್ಥಿತಿ ಇಲ್ಲ.
ಇಲ್ಲ,
ಇಲ್ಲಿ ಸಂಗೀತ ಆಪ್ಷನಲ್. ನೀವು ಕೆಲವು ಸಲ ಶಾಲೆಗಳಲ್ಲಿ ಅದು ಒಂದು ಬಹಳ ಸ್ವಲ್ಪ ಅಂದರೆ ಬೇಜಾರಿನ ವಿಷಯ ಅದು ಆ್ಯಕ್ಚುಲಿ.
ಹೌದು, ತಗೊಳ್ಳೋದಾರು ತಗೋಬೋದು, ಬಿಡೋದಾರು ಬಿಡ್ಬೋದು. ಹೌದು
ಇಲ್ಲಿ ಸಂಗೀತ ಕಡ್ಡಾಯ ಇರಬೇಕಿತ್ತು, ಅದು ನಮ್ಮ ಸಂಸ್ಕೃತಿಯ ಒಂದು ಅವಿಭಾಜ್ಯ ಅಂಗ ಸಂಗೀತ.
ಹೌದು,
ಅಲ್ಲಿ ಹಾಗಲ್ಲ, ಸಂಗೀತ ಎಲ್ರಿಗೂ ಒಂದು ನಿಮಗೆ ಕಂಪಲ್ಸರಿ.
ಕಂಪಲ್ಸರಿ
ಅಲ್ಲಿ ನಿಮಗೆ 6ನೇ ಕ್ಲಾಸಿಂದ ಮೇಲೆ ಮಕ್ಕಳು PUC ಅಂದರೆ 12thವರೆಗೆ ಅವರು ಏನಾದರೂ ಒಂದು ಸಂಗೀತ ಮಾಡಲೇಬೇಕು, ಮಾಡ್ತಾರೆ. ಒಂದು ಈಗ ಟ್ಯಾಲೆಂಟೆಡ್ ಮಕ್ಕಳು 12ನೇ ಕ್ಲಾಸ್ನವರೆಗೆ ಅವರು ಅದರಲ್ಲಿ ಅಷ್ಟು ವರ್ಷ ತೊಡಗಿಸ್ಕೊಳ್ತಾರಲ್ಲ, ಆ ವಿದ್ಯೆ ಅವರಲ್ಲಿ ಆ ಟೆಕ್ನಿಕ್ ಕಲಿತಾರೆ, ಇನ್ಸ್ಟ್ರೂಮೆಂಟ್ ಮೇಲೆ ಕಲಿತಾರೆ, ಹಾಡ್ಲಿಕ್ಕೆ ಕಲಿತಾರೆ, ಸ್ಯಾಕ್ಸೋಫೋನು, ಗಿಟಾರು, ಫ್ಲೂಟು, ವಯಲಿನ್ನು, ಪಿಯಾನೋ ಇದೆಲ್ಲ ಇನ್ಸ್ಟ್ರೂಮೆಂಟ್ ಕಲಿತಾರೆ. ಭಾರತೀಯ ಮೂಲದ ಮಕ್ಕಳಿಗೆ ನಾವು ಇನ್ನೂ ವಿದ್ಯೆ ನಮ್ಮಲ್ಲಿ ಶಾಲೆ ಹೋಗುವುದು ಕಲಿಯೋದು ನಮ್ಮದು ಮೈಂಡ್ಸೆಟ್ ಹಾಗೆ. ನಮ್ಮ ಭಾರತೀಯ ಮೂಲದ ಮಕ್ಕಳಿಗೆ ಯೂಶ್ವಲಿ ನಾನು ಅದನ್ನು ಅಬ್ಸರ್ವ್ ಮಾಡಿದೆ, ಸಂಗೀತವನ್ನು ಮುಂದುವರಿಸುವ ಒಂದು ಆ ಒಂದು ಇದು ಇರೋದಿಲ್ಲ. ಹಾಗೇಳಿ ಈ ತಮಿಳ್ ಅಥವಾ ಇದರಲ್ಲಿ ಕಲ್ಚರ್ನಲ್ಲಿ ಅವರು ಮುಂದುವರಿಸ್ತಾರೆ, ವಯಲಿನ್ ಅಥವಾ ಇದನ್ನು ಮುಂದುವರಿಸ್ತಾರೆ.
ಮುಂದುವರಿಸ್ತಾರೆ.
ನಮ್ಮಲ್ಲಿ ಇದಿಷ್ಟರ ಮಟ್ಟಿಗೆ ಸಾಕು, ಇನ್ನು ನೀನು ಡಾಕ್ಟ್ರು, ಇಂಜಿನಿಯರು, ಯಾವುದೋ ಅಕೌಂಟೆಂಟ್ ಸಾಕು ಅಂತೇಳಿ.
ಹೌದು, ಅದನ್ನು ಮಾಡು, ಇದು ಇಲ್ಲಿವರೆ ಸಾಕು.
ನನಗದು ಏನೋ ಸ್ವಲ್ಪ ಬೇಜಾರಿನ ವಿಷಯ ಅಂತ ಅನಿಸ್ತು. ಹಾಗಾದರೆ ಈಗೊಂದು 4ನೇ ಗ್ರೇಡಿಂದ 12ನೇ ಗ್ರೇಡ್ ಒಂದು 8 ವರ್ಷ ಒಂದು ವಿದ್ಯಾರ್ಥಿ ಅಥವಾ ಒಂದು ಸ್ಟೂಡೆಂಟ್ ಅದರಲ್ಲಿ ಇನ್ವೆಸ್ಟ್ ಮಾಡಿದ್ದು ವಿದ್ಯೆಯನ್ನು ಮುಂದೆ ಎಲ್ಲೋಯ್ತು. ಆ ಮನೆಯಲ್ಲಿ ಒಂದು ಶೋಕೇಸ್ ಪೀಸ್ ಆಗಿ ಒಂದು ಪಿಯಾನೋ ಇರ್ತದೆ, ಅದು ಯಾರೂ ಬಾರಿಸೋದಿಲ್ಲ, full fledged grand piano.
ಹೌದು,
But ನಮ್ಮ ಮಗ ಅಥವಾ ಮಗಳು ಬಾರಿಸ್ತಾ ಇದ್ಲು ಅಂತೇಳಿ ಒಂದು ಪಳೆಯುಳಿಕೆ ಆಗಿ ಅದು ಮನೆಯಲ್ಲಿ ಇರ್ತದೆ.
ಅಷ್ಟೇ, ಬಯೋಡೇಟಾ.
ನನಗೆ ಅದು ಅನ್ನಿಸ್ತು, ಹಾಗಾದರೆ ಈ ಮಕ್ಕಳಿಗೆ, ನಮ್ಮ ಭಾರತೀಯ ಮೂಲದ ಮಕ್ಕಳಿಗೆ ಎಸ್ಪೆಷಲಿ ಈ ವಿದ್ಯೆಯನ್ನು ತಗೊಂಡು ಬಂದಂತಹ ಒಂದು ಈ ಟೆಕ್ ಇದನ್ನು ಈ ಸ್ಕಿಲ್ ಡೆವಲಪ್ಮೆಂಟ್ ಏನು ಆಗಿರುತ್ತೆ ಅವರಿಗೆ, ಈ ಇನ್ಸ್ಟ್ರೂಮೆಂಟನ್ನು ನುಡಿಸುವುದು, ಅವರು ಸಂಗೀತ ಕನೆಕ್ಟ್ ಆಗಿರೋದಿಲ್ಲ.
ಇನ್ಸ್ಟ್ರೂಮೆಂಟಿಗೆ ಕನೆಕ್ಟ್ ಆಗಿರ್ತಾರೆ, ಇನ್ಸ್ಟ್ರೂಮೆಂಟ್ ಅಲ್ಲ ಉಳಿತದೆ. ಸಂಗೀತಕ್ಕೆ ಆಮೇಲೆ ಅವರು ಬಿಟ್ಟು ಅವರದ್ದನ್ನು ಆ ವೆಸ್ಟರ್ನ್ ಮ್ಯೂಸಿಕ್ ಕೇಳಬಹುದು, ಬಟ್ ಅವರ ಆ ಇನ್ಸ್ಟ್ರೂಮೆಂಟ್ ಆ ವೆಸ್ಟರ್ನ್ ಮ್ಯೂಸಿಕ್ಕಿಗೆ ಹೋಗೋದಿಲ್ಲ. ಅವರ ಸಂಗೀತದ ಅನುಭವ ಕೇಳುವಿಕೆಗಷ್ಟೇ ಸೀಮಿತವಾಗಿರ್ತದೆ. ಇನ್ಸ್ಟ್ರೂಮೆಂಟ್ ಕಲಿತದ್ದು ಹಾಗೆ ಉಳ್ಕೊಂಡಿರ್ತದೆ. ನನಗನ್ನಿಸ್ತು, ಹಾಗಾದರೆ ನಮ್ಮ ಸಂಗೀತವನ್ನು ಯಾಕೆ ಜೋಡಿಸಬಾರ್ದು? ನಿಮ್ಮಲ್ಲಿ ಆ ಸ್ಕಿಲ್ ಇದೆ. ಅಟ್ಲೀಸ್ಟ್ ನಾನು ಆಮೇಲೆ ಅಂದರೆ 13 ವರ್ಷದ ಮೇಲಿನ ಮಕ್ಕಳಿಗೆ, ನೀವು 13 ವರ್ಷ ಅಂದರೆ ಅಲ್ಲಿ ಒಂದು 10 ವರ್ಷದಿಂದ ಒಂದು 3 ವರ್ಷ ನೀವು ಕನಿಷ್ಠ ಅದನ್ನು ಇನ್ಸ್ಟ್ರೂಮೆಂಟಲ್ಲಿ ಯಾವುದೋ ಒಂದು ಕಲಿತಿರ್ತೀರಿ.
ಹ್ಞೂ
ಆ 3 ವರ್ಷ ಕಲಿತ ಒಂದು ಅನುಭವ ನಿಮಗಿರುತ್ತದೆ. ಅಂದರೆ you bring your skill, I will teach you my music.
ಹ್ಞೂ
ಹಾಗೆ ನಾನು ಯುವ ಕಲಾವಿದರ, ಯುವ ಪೀಳಿಗೆಯವರನ್ನು ಸೇರಿಸ್ಕೊಂಡು ಒಂದು 20-22 ಜನರದನ್ನು ಸಿಂಫೋನಿ ಮಾಡಿದೆ.
ಓ, ವೆರಿ ಗುಡ್.
ಸಿಂಫೋನಿಯಲ್ಲಿ ಹಾಡುಗಳು ನಮ್ಮ ದೇಶಭಕ್ತಿ ಗೀತೆಗಳು, ನಮ್ಮ ಭಾವಗೀತೆಗಳು, ನಮ್ಮ ಮಂತ್ರಗಳು, ಇವು ನಮ್ಮ ಕಂಪೋಸಿಷನ್.
ಹಾಂ
ನೀವು ನುಡಿಸ್ತೀರಿ ನಿಮ್ಮ ಇನ್ಸ್ಟ್ರೂಮೆಂಟಲ್ಲಿ. ಶುರುವಿನಲ್ಲಿ ಕೆಲವಷ್ಟು ಇಂಗ್ಲೀಷ್ ಪದ್ಯಗಳನ್ನು ಸೇರಿಸಿದೆ, ಆದರೆ ಅವರಿಗೆ ಟೋಟಲಿ ಇದು
ಹಾಂ ಅಲ್ಲ, ಒಂದು ಆಸೆ, ಒಂದು ಇದು ಬರಲಿ, ಆಕರ್ಷಣೆ ಬರಲಿ ಅಂತ,
ಆಕರ್ಷಣೆ ಹಾಗೂ you get ನಿಮ್ಮನ್ನು ನೀವು ಅಂದರೆ ಅಟ್ಲೀಸ್ಟ್ ಎಲ್ಲರೂ ಒಂದು ಕಡೆ ಜೋಡಿಸ್ಲಿಕ್ಕೆ ಏನಾದ್ರು ಒಂದು ಕೊಂಡಿ ಬೇಕಲ್ಲ.
ಆಸಕ್ತಿ ತೊಡಗಿಸಿಕೊಳ್ಳಿ ಬೇಕಲ್ಲ.
ಹಾಗಾಗಿ ಕೆಲವಷ್ಟು ಹಾಡುಗಳು ಅವುಗಳನ್ನು ಉಪಯೋಗಿಸ್ಕೊಂಡು ಅದು ಜನರಿಗೆ, ಬಹಳಷ್ಟು ಜನರಿಗೆ, ಪೇರೆಂಟ್ಸಿಗಂತೂ ತುಕ್ಕ ಸಿಕ್ಕಾಪಟ್ಟೆ ಇಷ್ಟ ಆಯಿತು, ಓ ಇದು ಬೆಸ್ಟ್ ಅಂತೇಳಿ.
ಹ್ಞೂ
ಹವ್ಯಕ ಅಸೋಸಿಯೇಷನ್ ಆಗ್ತದೆ, ಅವರು ಪ್ರತಿ ವರ್ಷ ಈಗ ಮಾಡಿಸ್ತಾರೆ, 2 ವರ್ಷಕ್ಕೊಂದ್ಸಲ ಇದು ಕನ್ವೆನ್ಷನ್ ಆಗ್ತದೆ. ಇದು ಈ ವರ್ಷ 6ನೇ ಸಿಂಫನಿ ನಾವು ಮಾಡ್ತಾ ಇರೋದು.
ಹ್ಞೂ
ಅವರಿಗೆ ಟೊರಾಂಟೊದಲ್ಲಿ ಮಾಡಿಸಿದೆ, ಅಲ್ಲಿ 3 ವರ್ಷ ಟೊರಾಂಟೊದಲ್ಲಿ ಇದರಲ್ಲಿ ಸಿಂಫನಿ ಮಾಡಿಸಿದೆ. ಅದರಲ್ಲಿ ಇನ್ಕ್ಲೂಡಿಂಗ್ ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿ ವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ. ಇದು ನಮ್ಮ ಹಾಡು, ಇದು ನಮ್ಮ ಭಾಷೆ, ಇದಕ್ಕೆ ನಮ್ಮದೇ ಸಂಗೀತ, ನಿಮ್ಮ ವಾದ್ಯ. ಸೊ ಮಕ್ಕಳಿಗೆ ಸಂಸ್ಕೃತಿ ಹಾಗೂ ಭಾಷೆಯ ಒಟ್ಟಿಗೆ ಸಂಗೀತದೊಟ್ಟಿಗೆ ಜೋಡಿಸಲಿಕ್ಕೆ ನಿಮ್ಮ ಒಂದು ಉಪಕರಣ, ಸಂಗೀತ ಉಪಕರಣ ಬಳಸ್ಕೊಳ್ಳಿ, ಅದನ್ನು ಬೆಳೆಸಿ. ಅಂದರೆ ನಿಮ್ಮಲ್ಲಿ ಆ ಸಂಗೀತ ಉಳಿಲಿ ಮುಂದೆ.
ಕರೆಕ್ಟ್.
ಈ ಇನ್ಸ್ಟ್ರೂಮೆಂಟ್ ಮುಖ್ಯ ಅಲ್ಲ, ನಿಮ್ಮಲ್ಲಿ ಸಂಗೀತ ಉಳಿಲಿ, ನಿಮ್ಮಲ್ಲಿ ಆಸಕ್ತಿ ನಿಮಗೆ. ಆದರೆ ಅಲ್ಲಿ ಏನಾಗ್ತದೆ ಅಂತ ಕೇಳಿದ್ರೆ, 12ನೇ ವರ್ಷ ಆದಮೇಲೆ ಮಕ್ಕಳಿಗೆ ತುಂಬ ಹೆವಿ ಆಗ್ತದೆ ಅಲ್ಲಿ ಸ್ಟಡೀಸು, ಎಜುಕೇಷನ್.
ಎಜುಕೇಷನ್. ಹಾಂ,
ಇಲ್ಲೂ ಹಾಗೇನೆ, ನನಗೂ ಆಗಿದ್ದ ಹಾಗೆ. ಯಾಕೆಂದರೆ ನಾನು ಅದೇ ಪರಿಸ್ಥಿತಿಯಿಂದ ಬಂದವನೇ, ನಾನು ಎಲ್ಲದನ್ನು ಬಿಟ್ಟು ಬಂದವ.
ಹೌದು.
ಹಾಗಾಗಿ ಒಂದು ವರ್ಷ ನಾನು ಅಷ್ಟೊಂದು ಗ್ಯಾಪ್ ಇಟ್ಕೊಂಡು ಬಂದವ, ಹಾಗೆ ನನಗೆ ಗೊತ್ತು ಅದರ ಅನುಭವ ಏನು ಅಂತೇಳಿ. ಆದರೆ ಒಂದ್ಸಲ ಆ ಸಂಸ್ಕಾರ ನನ್ನನ್ನು ಹೇಗೆ ಮರಳಿ ಆ ಕಡೆಗೆ ಎಳೀತೋ ಹಾಗಾಗಿ ನಿಮ್ಮನ್ನು ಎಳೀಲಿ ಅಂತೇಳಿ ನನಗೊಂದು ಆಸೆ, ಅದರಲ್ಲಿ ನೀವು ಇರಿ ಅಂತೇಳಿ. ಅಂದರೆ ಸಂಗೀತದ ಛತ್ರಛಾಯದಲ್ಲಿ ಈ ಮಕ್ಕಳು ಇರಲಿ ಅಂತೇಳಿ ಒಂದು ನನ್ನ ಒಂದು ಅಪೇಕ್ಷೆ.
ಬಟ್ ಅದು ಸಕ್ಸಸ್ ಆಯಿತು.
ಅದು ಆಗ್ತಾ ಇದೆ, ಪ್ರತಿ ವರ್ಷ ಆಗ್ತಾ ಇದೆ. ಇವಾಗ ಏನಾಗ್ತಾ ಇದೆ, ಆ ಕಲಿತ ಮಕ್ಕಳೇ ಇವಾಗ ಯುವ ಸಿಂಫನಿಯನ್ನು ಲೀಡ್ ಮಾಡ್ತಾ ಇದ್ದಾರೆ.
ಹಾಂ
ಅದೇ ಮಕ್ಕಳು ಈಗ ಇನ್ಕ್ಲೂಡಿಂಗ್ ನನ್ನ ಮಗಳು, ಅವರೇ ಕಂಪೋಸ್ ಮಾಡ್ತಾರೆ, ಅವರೇ ಮಕ್ಕಳನ್ನು ಟ್ರೈನಿಂಗ್ ಮಾಡ್ತಾರೆ, ಅವರೇ ಮಕ್ಕಳು ಅಂದರೆ ಈಗ ಅಂದರೆ ದೀಪದಿಂದ ದೀಪ ಹಚ್ಚಿದಂಗೆ ಅದು. ಅಂದರೆ ಇದು ನನಗೆ ಅದೊಂದು ತೃಪ್ತಿ ಇದೆ.
ಹಾಂ, ಅದೇ ಅದೇ.
ಅಂದರೆ ದೇವ್ರು ಏನೋ ಒಂದು ಕೆಲಸ ಮಾಡಿರ್ತಾನೆ, ನನಗೆ ಒಂದು ಅವಕಾಶ ಕೊಟ್ಟಿರ್ತಾನೆ, ನನಗೆ ಒಡ್ಕೊಳ್ಳೋದಕ್ಕೆ ಏನೂ ತೊಂದರೆ ಇಲ್ಲ.
ಕರೆಕ್ಟ್.
ಇದು ನನಗೆ ಇಷ್ಟವಾದ ವಿಷಯ. ಅದು ಆ್ಯಕ್ಚುಲಿ ಕಷ್ಟ ಇದೆ, ಕಷ್ಟ ಇಲ್ಲ ಅಂತ ಹೇಳಲ್ಲ. ಹೌದು, ಪ್ರತಿ ಸಲ ಹೋಗಬೇಕು, ಮಕ್ಕಳನ್ನು ಟ್ರೈನ್ ಮಾಡಬೇಕು. ನನಗೆ ಆ ಸ್ಕ್ರಿಪ್ಟ್ ಬರೆಯೋದಕ್ಕೂ ಬರೋದಿಲ್ಲ. ನಾನು ನನ್ನ ಇಂಡಿಯನ್ ಸ್ಕ್ರಿಪ್ಟ್ನಲ್ಲಿ ಬರೀತೇನೆ, ಅವರು ಅದನ್ನು ಅರ್ಥ ಮಾಡ್ಕೊಳ್ತಾರೆ, ಅವರಿಗೆ ಅರ್ಥ ಮಾಡಿ ಹೇಳಬೇಕು. ಅವ್ರಿಗೆ ಬರೋದು ಅದು ಸ್ಕ್ರಿಪ್ಟ್, ಇದರಲ್ಲಿ ವೆಸ್ಟರ್ನ್ ಸ್ಕ್ರಿಪ್ಟ್ ಬೇರೆ.
ಯಾಕೆಂದ್ರೆ ಅಲ್ಲೇ ಹುಟ್ಟಿ ಬೆಳೆದವರು ಕಾಣ್ತವ್ರು.
ಹೌದು, ಅವ್ರದ್ದು ವೆಸ್ಟರ್ನ್ ಮ್ಯೂಸಿಕ್ ಸ್ಕ್ರಿಪ್ಟೇ ಬೇರೆ, ನಮ್ಮ ಮ್ಯೂಸಿಕ್ ಸ್ಕ್ರಿಪ್ಟೇ ಬೇರೆ.
ಹಾಂ,
ನಾನು ನನ್ನ ಪದ್ಧತಿಯಲ್ಲಿ ಬರಿತೇನೆ, ಅವರಿಗೆ ಕನ್ವೆ ಮಾಡಿ ಹೇಳ್ತೇನೆ. ಬಟ್ ಈ ಪ್ರಕ್ರಿಯೆಯಲ್ಲಿ ನಾನು ಕೇಳ್ತೆ, ನನಗದೇ ಮೊದಲಿಗೆ ಬಂದಂಥ ಅನುಭವ ನನಗೆ ಈ ಕಡೆಗೆ ಅದು ಉಪಯೋಗಕ್ಕೆ ಬಂತು. ನಮ್ಮ ಚಿತ್ರಗಿ ಮೋಹನ್ ಮಾಡಿಕೊಟ್ಟ ಮೆಂಡಲಿನ ಉಪಯೋಗಕ್ಕೆ ಆವಾಗ ಬಂತು, ಅಥವಾ ನನಗೆ ಆವಾಗ ಕಲಿತಂಥ ಆ ಫ್ಲೂಟ್ ನನಗೆ ಇವಾಗ ಉಪಯೋಗಕ್ಕೆ ಬಂತು, ಅಥವಾ ನಾನು ಕಲಿತಂಥ ತಬಲಾ ಇಲ್ಲಿ ಉಪಯೋಗಕ್ಕೆ ಬಂತು, ಅಥವಾ ನಾನು ಕಲಿತಂಥ ಸ್ವರಾಭ್ಯಾಸ ಇಲ್ಲಿ ಉಪಯೋಗಕ್ಕೆ ಬಂತು.
ಹೌದಾ? ವೆರಿ ಗುಡ್.
ಅಂದರೆ ನನಗೆ ಈ ಅನುಭವಗಳು ನನ್ನನ್ನು ಈ ರೀತಿಯಾಗಿ ನನ್ನನ್ನು ಶ್ರೀಮಂತಗೊಳಿಸಿವೆ. ನನಗೆ ನನ್ನ ಅನುಭವ ಶ್ರೀಮಂತವಾಗಿದೆ.
ಕೆನಡಾದಲ್ಲೂ ಕಲ್ಬಾಗ್ ಬಂತು.
<laughs> ಹೇಳಬಹುದೇನೋ ನೀವು?